ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಾಯ್, ಹಲೋ, ನಮಸ್ಕಾರ. ಇದು B E C Dhwani ninety point four F M. ಸ್ನೇಹಿತರೆ, ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ ಪ್ರಸಾರವಾಗ್ತಾ ಇದೆ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ. ಹಾಗಾದರೆ ಇವತ್ತಿನ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮದ ಎಂಟನೇ ಸಂಚಿಕೆಯಲ್ಲಿ ನೀವು ಹಿರಿಯ ನಾಗರಿಕರಿಗಾಗಿ ಇರುವಂತಹ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳಲಿದ್ದೀರಿ.
ನಮ್ಮ ಭಾರತ ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ನಾಡು. ಇದು ಪ್ರತಿಯೊಂದು ಧರ್ಮ, ಸಮುದಾಯ ಮತ್ತು ಸಂಸ್ಕೃತಿಯನ್ನು ಗೌರವಿಸುವ ಒಂದು ದೇಶವಾಗಿದೆ. ನಮ್ಮ ದೇಶದ ಸಂಪ್ರದಾಯಗಳು ಮತ್ತು ಸಂಸ್ಕೃತಿಯನ್ನು ಗೌರವಿಸುವ ಮೌಲ್ಯಗಳನ್ನು ನಮ್ಮ ಹಿರಿಯರು ನಮಗೆ ಈಗಾಗಲೇ ರವಾನಿಸಿದ್ದಾರೆ. ಆದರೂ ಈ ವೇಗದ ಜಗತ್ತಿನಲ್ಲಿ ನಾವು ನಮ್ಮ ದೈನಂದಿನ ಜೀವನದ ಜಂಜಾಟದಲ್ಲಿ ಎಷ್ಟು ಮುಳುಗಿದ್ದೇವೆ ಎಂದರೆ, ನಮಗೆ ಗೌರವದ ಪ್ರಾಮುಖ್ಯತೆಯನ್ನು ಕಲಿಸಿದ ನಮ್ಮ ಹಿರಿಯರನ್ನು ಗೌರವಿಸಲು ನಾವು ಈಗಾಗಲೇ ಮರೆಯಲಾರಂಭಿಸಿದ್ದೇವೆ.
ಕೇಳುಗರೆ, ನೀವು ಯೋಚಿಸುತ್ತಿರಬಹುದು ಅದು ನಿಜವಲ್ಲ ಅಂತ, ನಾವು ನಮ್ಮ ಹಿರಿಯರನ್ನು ಗೌರವಿಸ್ತೇವೆ ಅಂತ. ಬಹುಶಃ ನೀವು ಗೌರವಿಸ್ತಿರಬಹುದು, ಆದರೆ ಎಲ್ಲರೂ ಹಾಗೆ ಮಾಡುವುದಿಲ್ಲ. ಅನೇಕ ಹಿರಿಯರಿಗೆ ಸಿಗಬೇಕಾದ ಗೌರವ ಸಿಗುತ್ತಿಲ್ಲ. ಹಾಗಾಗದೇ ಇದ್ದಿದ್ರೆ ನಮ್ಮ ದೇಶದಲ್ಲಿ ಇಷ್ಟೊಂದು ವೃದ್ಧಾಶ್ರಮಗಳಿರ್ತಾ ಇರಲಿಲ್ಲ ಮತ್ತು ಆ ಮನೆಗಳಲ್ಲಿ ವಯಸ್ಸಾದವ್ರ ದೃಷ್ಟಿಲಿ ನಾವು ತುಂಬ ನೋವು ಮತ್ತು ದುಃಖವನ್ನು ಕಾಣ್ತಾ ಇರಲಿಲ್ಲ ಅಲ್ವೇ?
ಹೌದು ಮಗಳೇ, ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಹಕ್ಕುಗಳನ್ನು ರಕ್ಷಿಸಲು ಮತ್ತು ಸಾಮಾನ್ಯ ನಾಗರಿಕರಿಗೆ ಬೆಂಬಲವನ್ನು ನೀಡಲು ಮೀಸಲಾಗಿರುವ ಇಲಾಖೆಯಾಗಿದೆ. ನಮ್ಮ ಹಿರಿಯರು ನಮ್ಮ ಗೌರವ ಈ ವಿಶೇಷ ಕಾರ್ಯಕ್ರಮದ ಮೂಲಕ ಹಿರಿಯ ನಾಗರಿಕರ ಅಗತ್ಯತೆಗಳ ಪೂರೈಸುವ ಮತ್ತು ಅವರ ಯೋಗಕ್ಷೇಮವನ್ನು ಖಾತ್ರಿಪಡಿಸುವ ಉಪಕ್ರಮಗಳನ್ನು ಒದಗಿಸುವಂತಹ ಗುರಿಯನ್ನು ಈ ಸಚಿವಾಲಯವು ಹೊಂದಿದೆ.
ಹೌದು ತಾತ, ಈ ಉದ್ದೇಶವನ್ನು ಪೂರೈಸಲು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನ ಸಹಯೋಗದೊಂದಿಗೆ ಈ ವಿಶೇಷ ಸರಣಿ ಕಾರ್ಯಕ್ರಮವು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಹಲವಾರು ಯೋಜನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಒದಗಿಸುತ್ತದೆ. ಇವುಗಳಲ್ಲಿ ಹಿರಿಯ ನಾಗರಿಕರಿಗಾಗಿ ಸಂಯೋಜಿತ ಕಾರ್ಯಕ್ರಮ, ಹಿರಿಯ ನಾಗರಿಕರಿಗಾಗಿ ರಾಷ್ಟ್ರೀಯ ಸಹಾಯವಾಣಿ, ಆರೈಕೆದಾರರ ತರಬೇತಿ, ಸೇಜ್ ಮತ್ತು ರಾಷ್ಟ್ರೀಯ ವಯೋಶ್ರೀ ಯೋಜನೆ ಕೂಡ ಸೇರಿವೆ. ಅಲ್ಲದೆ ಇದು ಕಣ್ಣಿನ ಪೊರೆ ಸಮಸ್ಯೆಗಳಿಗೆ ಪರಿಹಾರಗಳು, ವಯಸ್ಸಾದವರಿಗೆ ಆಹಾರದ ಸಲಹೆ, ತಜ್ಞರ ಮಾರ್ಗದರ್ಶನ ಮತ್ತು ಸಚಿವಾಲಯವು ನೀಡುವ ಇತರ ಸೌಲಭ್ಯಗಳನ್ನು ತಿಳಿಸುತ್ತದೆ. ಜೀವನದಲ್ಲಿ ಮುಂದೆ ಸಾಗುವುದು ಹೇಗೆಂದು ಕಲಿಸಿದ ನಮ್ಮ ಹಿರಿಯರನ್ನು ಬಲಪಡಿಸುವ ಸಮಯ ಈಗ ಬಂದಿದೆ.
ಹೌದು, ಈ ಕಾರ್ಯಕ್ರಮದ ಮೂಲಕ ನಮ್ಮ ಹಿರಿಯರು ಎಂದಿಗೂ ಅಸಹಾಯಕರಾಗಬಾರದು ಅಥವಾ ಯಾರ ಮುಂದೆಯೂ ತಲೆಬಾಗಬಾರದು ಎಂದು ಖಚಿತಪಡಿಸಿಕೊಳ್ಳುವುದು ನಮ್ಮ ಗುರಿಯಾಗಿದೆ. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನ ಸಹಯೋಗದೊಂದಿಗೆ ಈ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದೆ. ವಿಶೇಷವಾಗಿ ಹಿರಿಯ ನಾಗರಿಕರ ದೈನಂದಿನ ಚಟುವಟಿಕೆಗಳಿಗೆ ಆಧಾರ ಸ್ತಂಭವಾಗಿ ನೆರವಾಗುವ ವಿಶೇಷ ಯೋಜನೆಗಳನ್ನು ನಮ್ಮ ಹಿರಿಯರಿಗಾಗಿ ತಿಳಿಸುತ್ತಿದ್ದೇನೆ. ಲಕ್ಷ್ಮಿ, ನಾನು ಅವಾಗಿನಿಂದ ನಿನ್ನನ್ನು ನೋಡ್ತಾ ಇದ್ದೇನೆ. ನೀನು ಫೋನ್ಗೆ ಯಾವಾಗಲೂ ಅಂಟ್ಕೊಂಡಿರ್ತೀಯಲ್ಲ, ಯಾಕೆ? ಅದರೊಂದಿಗೆ ನೀನು ಯಾವಾಗಲೂ ಏನು ಮಾಡ್ತಾ ಇರ್ತೀಯ?
ಏನಿಲ್ಲ ಅಜ್ಜ, ಸ್ನೇಹಿತರೊಂದಿಗೆ ಚಾಟ್ ಮಾಡೋದು, ಒಬ್ರಿಗೊಬ್ರು ಶುಭಾಶಯನ ಹಂಚ್ಕೊಳ್ಳೋದು, ಪ್ರಪಂಚಾದ್ಯಂತ ನಡೆಯುವ ಇತ್ತೀಚಿನ ಸುದ್ದಿಗಳ ಕುರಿತು ತಿಳ್ಕೊತೀನಿ ಅಷ್ಟೇ.
<laughs> ಓ ಲಕ್ಷ್ಮಿ, ಈ ಕಾಲದಲ್ಲಿ ಮೊಬೈಲ್ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಭಾವನೆಗಳನ್ನು ಹಂಚ್ಕೊಳ್ತೀರಿ ಅಂತ ಕಾಣಿಸುತ್ತೆ. ಆದರೆ ನಮ್ಮ ಕಾಲದಲ್ಲಿ ನಮ್ಮ ಹೃದಯದ ಭಾವನೆಗಳನ್ನು ಪತ್ರಗಳ ಮೂಲಕ ವ್ಯಕ್ತಪಡಿಸ್ಕೊಳ್ಳಲಾಗ್ತಿತ್ತು. ನಿಮ್ಮ ಥರ ಈ ಸಾಮಾಜಿಕ ಮಾಧ್ಯಮಗಳಲ್ಲಂತೂ ಅಲ್ಲಪ್ಪ.
<laughs> ನೀವು ಹೇಳಿದ್ ಸರಿ ಅಜ್ಜ, ಆದ್ರೆ ನಾವು ನೀವು ದೂರದಲ್ಲಿದ್ರೂ ಒಬ್ರನ್ನೊಬ್ರು ಸಂಪರ್ಕಿಸುವಂತೆ ಮಾಡುತ್ತೆ ಈ ಮೊಬೈಲ್. ಜೊತೆಗೆ ಈ ವೇಗದ ಜಗತ್ತಿನಲ್ಲಿ ಪತ್ರ ಗಿತ್ರ ಬರೆಯೋಕೆ ಯಾರಿಗ್ ಸಮಯವಿದೆ ಹೇಳಿ?
<laughs> ಅದು ಸರಿ, ನಿಜ ನಿಜ ಲಕ್ಷ್ಮಿ. ಆದರೆ ಆಧುನಿಕತೆಯಿಂದ ಈ ವೇಗದ ಜಗತ್ತಿನ ನಡುವೆ ನಮ್ಮ ಸಂಪ್ರದಾಯಗಳು, ನಮ್ಮ ಮೌಲ್ಯಗಳು ಮತ್ತು ನಮ್ಮ ಹಿರಿಯರಿಗೆ ನೀಡಬೇಕಾದ ಗೌರವವೂ ಸಹ ಹಿಂದೆ ಉಳಿಬಾರ್ದಲ್ವೇ? ಈ ಹಿಂದೆ ಸರ್ಕಾರವು ಹಿರಿಯರಿಗಾಗಿ ಯೋಜನೆಗಳನ್ನು ಜಾರಿಗೆ ತರುವಾಗ ಚರ್ಚೆಗೊಳಗಾಗುತ್ತಿತ್ತು ಮತ್ತು ಎಲ್ಲರೂ ಭಾಗವಹಿಸುವಿಕೆ ಅದರಲ್ಲಿ ಇರ್ತಾ ಇತ್ತು. ಆದರೆ ಈಗ ಈ ಎಲ್ಲವನ್ನೂ ತಂತ್ರಜ್ಞಾನವೇ ಮಾಡಿಬಿಡುತ್ತೆ. ವಯಸ್ಸಾದವರ ಹಕ್ಕುಗಳು ಮತ್ತು ಕಾನೂನುಗಳ ಬಗ್ಗೆ ತಿಳಿದುಕೊಳ್ಳಲು ಯಾರಿಗೂ ಸಮಯ ಇಲ್ಲ.
ಹಾ ಹಾ ನೀವು ಹೇಳಿದ್ದು ಸರಿ ತಾತ. ನಾವು ನಮ್ಮ ಫೋಟೋಗಳನ್ನ ಹಂಚ್ಕೊಳ್ಳೋದ್ರಲ್ಲೇ ನಾವು ನಮ್ಮ ಸಮಯವನ್ನು ಕಳೆದ್ಬಿಡ್ತೇವೆ. ನಾನು ಈ ಬಗ್ಗೆ ಎಂದಿಗೂ ಯೋಚನೆ ಮಾಡಿರಲಿಲ್ಲ ತಾತ. ಹಾಗೂ ಈ ಹಕ್ಕುಗಳ ಬಗ್ಗೆ ನನಗೆ ಏನೂ ಸಹ ತಿಳಿದಿಲ್ಲ. ದಯವಿಟ್ಟು ನಮ್ಮ ದೇಶದಲ್ಲಿನ ಹಿರಿಯರಿಗೆ ಯಾವೆಲ್ಲ ಕಾನೂನುಗಳಿವೆ ಎಂದು ತಿಳಿಸ್ಕೊಡ್ತೀರಾ ತಾತ?
ಹಾಂ, ಕೇಳು ಲಕ್ಷ್ಮಿ, ಹಿರಿಯರ ನಾಗರಿಕರ ಹಕ್ಕುಗಳನ್ನು ರಕ್ಷಿಸಲು ಭಾರತದಲ್ಲಿ ಅನೇಕ ಕಾನೂನುಗಳು ಮತ್ತು ಸರ್ಕಾರಿ ಯೋಜನೆಗಳಿವೆ. ಆದರೆ ಸಮಸ್ಯೆ ಅಂದರೆ ಹೆಚ್ಚಿನ ಹಿರಿಯರಿಗೆ ಅವುಗಳ ಬಗ್ಗೆ ತಿಳಿದಿರುವುದಿಲ್ಲ. ಅನೇಕ ಹಿರಿಯರು ತಮ್ಮ ಸ್ವಂತ ಕುಟುಂಬಗಳಲ್ಲೇ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತಿದ್ದಾರೆ ಇವತ್ತು, ಮತ್ತು ಅವರಿಗೆ ಯಾವುದೇ ದಾರಿಗಳಿಲ್ಲ ಅಂತ ಭಾವಿಸ್ಬಿಡ್ತಾರೆ.
ಹೌದು ತಾತ, ಇದು ದೊಡ್ಡ ದುರಂತ. ನಿಮ್ಮಂತಹ ಹಿರಿಯರು ನಿಮ್ಮ ಜೀವನದ ಬಹುತೇಕ ಭಾಗವನ್ನು ನಿಮ್ಮ ಕುಟುಂಬ ಮತ್ತು ಸಮಾಜಕ್ಕಾಗಿ ಮೀಸಲಿಟ್ಟಿದ್ದೀರಿ. ನೀವು ಆ ಹಕ್ಕುಗಳಿಗೆ ತುಂಬಾ ಅರ್ಹರು. ನಿಮಗೆ ಇರುವ ಆ ಹಕ್ಕುಗಳ ಬಗ್ಗೆ ತಿಳಿಸಿಕೊಡುವಿರಾ ತಾತ?
ಹಾ ಮಗಳೇ, ನಿಜ. ನಮ್ಮ ಹಕ್ಕುಗಳ ಬಗ್ಗೆ ನಮಗೆ ತಿಳಿದಿರುವುದು ಮೊದಲ ಮತ್ತು ಬಹುಮುಖ್ಯವಾದ ಅಂಶ. ಭಾರತದಲ್ಲಿ ಹಿರಿಯ ನಾಗರಿಕರ ಕಲ್ಯಾಣಕ್ಕಾಗಿ ಒಂದು ಪ್ರಮುಖ ಕಾನೂನೆಂದರೆ ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯಿದೆ ಎರಡು ಸಾವಿರದ ಏಳು. ಈ ಕಾನೂನಿನ ಅಡಿಯಲ್ಲಿ ಒಂದು ಕುಟುಂಬವು ತಮ್ಮ ಹಿರಿಯರನ್ನು ನೋಡಿಕೊಳ್ಳದಿದ್ದರೆ ಆ ಹಿರಿಯರು ಕಾನೂನುಬದ್ಧವಾಗಿ ತಮ್ಮ ಮಕ್ಕಳು ಅಥವಾ ಕುಟುಂಬದಿಂದ ಜೀವನಾಂಶವನ್ನು ಕೋರಬಹುದು.
ವಾವ್, ಹೌದು, ಇದು ದೊಡ್ಡ ಹಕ್ಕು. ಒಬ್ಬ ಹಿರಿಯರು ಒಂಟಿಯಾಗಿ ವಾಸಿಸುತ್ತಿದ್ದರೆ ಮತ್ತು ಅವರ ಕುಟುಂಬವು ಅವರನ್ನು ನೋಡಿಕೊಳ್ಳದಿದ್ದರೆ ಅವರು ತಮ್ಮ ಸಹಾಯಕ್ಕಾಗಿ ನ್ಯಾಯಾಲಯದ ಮೊರೆ ಹೋಗಬಹುದೇ?
ಖಂಡಿತ. ಈ ಕಾನೂನಿನಲ್ಲಿ ಮಕ್ಕಳು ತಮ್ಮ ವಯಸ್ಸಾದ ಪೋಷಕರನ್ನು ನೋಡಿಕೊಳ್ಳುವುದು ಕಾನೂನುಬದ್ಧವಾಗಿರುತ್ತದೆ ಹಾಗೂ ಇದು ಅವರ ಕರ್ತವ್ಯವೂ ಕೂಡ ಎಂಬುದನ್ನು ಅವರಿಗೆ ಅರ್ಥ ಮಾಡಿಸುತ್ತದೆ.
ಹೌದು ತಾತ, ಆದರೆ ಇದು ತುಂಬಾ ವಿಷಾದನೀಯ. ಹಿರಿಯರು ತಮ್ಮ ಸ್ವಂತ ಮಕ್ಕಳ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಾಗಿ ಬಂತಲ್ಲ ಅಂತ. ಸರಿ, ಈ ಕಾನೂನು ಇನ್ನೇನಾದರೂ ಒಳಗೊಂಡಿದೆಯೇ ತಾತ?
ಹೌದು ಲಕ್ಷ್ಮಿ, ಹೌದು. ವೃದ್ಧರು ಅಸಹಾಯಕರಾಗಿದ್ದರೆ ಮತ್ತು ಆಶ್ರಯ ಅಥವಾ ವೈದ್ಯಕೀಯ ಆರೈಕೆ ಅಗತ್ಯವಿದ್ದರೆ ರಾಜ್ಯ ಸರ್ಕಾರಗಳು ಮತ್ತು ಸ್ಥಳೀಯ ಸಂಸ್ಥೆಗಳು ಅವರಿಗೆ ನೆರವು ನೀಡಲು ಕೇಂದ್ರಗಳನ್ನು ಸ್ಥಾಪಿಸಬಹುದು. ಈ ಕೇಂದ್ರಗಳು ಆರೋಗ್ಯ, ಆಹಾರ ಮತ್ತು ಆರೈಕೆ ಸೇವೆಗಳಂತಹ ಸೌಲಭ್ಯಗಳನ್ನು ನೀಡುತ್ತವೆ. ಅಲ್ಲದೆ ಜೀವಿಸುವ ಹಕ್ಕು ಹಿರಿಯರು ಸುರಕ್ಷಿತವಾಗಿ ಬದುಕುವುದನ್ನು ಖಾತ್ರಿಪಡಿಸುತ್ತದೆ. ಅವರನ್ನು ರಕ್ಷಿಸಲು ಮತ್ತು ಹಾನಿಯಾಗದಂತೆ ತಡೆಯಲು ಸರ್ಕಾರವು ನಿಯಮಗಳನ್ನು ರೂಪಿಸಿವೆ. ಯಾವುದೇ ಹಿರಿಯರು ಬೆದರಿಕೆಗೆ ಒಳಗೊಂಡಿದ್ದರೆ ಅವರಿಗೆ ಸಹಾಯ ಮಾಡಲು ಕಾನೂನು ಇರುತ್ತದೆ.
ಇದು ಅದ್ಭುತ ತಾತ. ನಮ್ಮ ಹಿರಿಯರ ಸುರಕ್ಷತೆಗೆ ಈ ರೀತಿಯ ಕಾನೂನು ಇದೆ ಎಂದು ತಿಳಿದು ಸಮಾಧಾನವಾಯಿತು. ಆದರೆ ತಾತ, ಈ ಹಕ್ಕುಗಳ ಬಗ್ಗೆ ಅವರಿಗೆ ತಿಳಿದಿಲ್ಲದಿದ್ದರೆ ಅವರು ತಮ್ಮ ಪರವಾಗಿ ಹೇಗೆ ನಿಲ್ಲುತ್ತಾರೆ? ಅವರಿಗಾಗಿ ತಿಳಿಯುವಂತೆ ನಾವು ಏನಾದರೂ ಮಾಡಬೇಕು ಅಲ್ವಾ?
ಹೌದೌದೌದು ಲಕ್ಷ್ಮಿ, ಬಹುಶಃ ನಾವು ತಜ್ಞರನ್ನು ಅಥವಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಯಾರನ್ನಾದರೂ ಕರೆತರುವ ಮೂಲಕ ಈ ಕಾನೂನುಗಳ ಕುರಿತು ಹಂಚಿಕೊಳ್ಳಬಹುದು. ಹಾಗೂ ಇದನ್ನು ಸಂದರ್ಶನಗಳು ಅಥವಾ ಚರ್ಚೆಗಳನ್ನು ನಡೆಸುವುದರ ಮೂಲಕ ಹೆಚ್ಚಿನ ಹಿರಿಯರಿಗೆ ತಮ್ಮ ಹಕ್ಕುಗಳು ಮತ್ತು ಆಯ್ಕೆಗಳ ಬಗ್ಗೆ ಅರಿವು ಕೂಡ ಮೂಡಿಸಬಹುದು.
ಇದು ಉತ್ತಮ ಉಪಾಯ ತಾತ. ಪ್ರತಿಯೊಬ್ಬ ಹಿರಿಯರು ತಮಗೆ ಇರುವ ಹಕ್ಕುಗಳ ಬಗ್ಗೆ ಮತ್ತು ಸಿಗಬೇಕಾದ ಗೌರವ ಮತ್ತು ಕಾಳಜಿಯನ್ನು ಪಡೆದುಕೊಳ್ಳುವ ಬಗ್ಗೆ ನಮ್ಮ ತಜ್ಞರ ಜೊತೆ ಮಾಹಿತಿಯನ್ನು ಪಡೆಯೋಣ ತಾತ.
ಹಾ, ಖಂಡಿತ ಲಕ್ಷ್ಮಿ.
ಬನ್ನಿ ಸ್ನೇಹಿತರೆ, ಹಾಗಾದರೆ ಇವತ್ತಿನ ನಮ್ಮ ಹಿರಿಯರು ನಮ್ಮ ಗೌರವ ಕಾರ್ಯಕ್ರಮದಲ್ಲಿ ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಎಸ್ ಸಿ ನಂದಿಮಠ್ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಸುಧೀಂದ್ರ ಕುಲಕರ್ಣಿಯವರು ಈ ಹಿರಿಯ ನಾಗರಿಕರ ಕಲ್ಯಾಣ ಕಾಯ್ದೆ ಎರಡ್ ಸಾವಿರದ ಏಳರ ಕುರಿತಾಗಿ ವಿಸ್ತೃತವಾದ ಮಾಹಿತಿಯನ್ನು ನೀಡಲಿದ್ದಾರೆ.
ಈಗ ನಾವು ಹಿರಿಯ ನಾಗರಿಕರ ಕಾಯ್ದೆ ಬಗ್ಗೆ ಹೇಳಬೇಕಾದ್ರೆ ಅವರ ಕಲ್ಯಾಣ ಮತ್ತು ಯೋಗಕ್ಷೇಮಕ್ಕೋಸ್ಕರ ಹಿರಿಯ ನಾಗರಿಕರು ಮತ್ತು ತಂದೆ ತಾಯಿಗಳಿಗೋಸ್ಕರನೇ ಸರ್ಕಾರ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಏಳರಂದು ಈ ಕಾಯ್ದೆಯನ್ನು ಜಾರಿಗೊಳಿಸಿದ್ದಾರೆ. ಉದ್ದೇಶ ಏನಪ್ಪಾ ಈ ಕಾಯ್ದೆ ಬರ್ಲಿಕ್ಕೆಪ್ಪ ಅಂತಂದ್ರೆ, ಸಾಧ್ಯ ಆದಷ್ಟು ಮಟ್ಟಿಗೆ ಹಿರಿಯರ ಜೀವನ ಮಟ್ಟವನ್ನು ಸುಧಾರಿಸಬೇಕು, ಮಕ್ಕಳಿಂದ ಏನು ಶೋಷಣೆಗೆ ಒಳಗಾಗ್ತಾ ಇದ್ದಾರೆ ಆ ಹಿರಿಯರನ್ನು ಸಂರಕ್ಷಿಸಬೇಕು ಮತ್ತು ಅವರ ಯೋಗಕ್ಷೇಮಕ್ಕೋಸ್ಕರ ಸರ್ಕಾರವೂ ಸಹ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಇದಕ್ಕೆ ಒಂದು ರಾಷ್ಟ್ರೀಯ ಹಿರಿಯ ನಾಗರಿಕ ಆಯೋಗ ಅಂತೇಳಿ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಮಾಡಿದೆ. ಈ ಅಧಿನಿಯಮದಲ್ಲಿ ಕಲಂ ಎರಡರಲ್ಲಿ ವ್ಯಾಖ್ಯಾನಿಸುತ್ತೆ. ಅದರಲ್ಲಿ ಯಾರ್ಯಾರು ಪ್ರಮುಖ ಪರಿಭಾಷೆಗಳನ್ನು ನೋಡಿದಾಗ ಏನಪ್ಪಾ ಅಂತಂದ್ರೆ, ಮಕ್ಕಳಂದ್ರೆ ಯಾರು ಅನ್ನೋದ್ರ ಬಗ್ಗೆ ಹೇಳುತ್ತೆ. ಯಾರು ಹಿರಿಯರನ್ನ ಸಂರಕ್ಷಿಸಬೇಕು, ಅವ್ರ ಯೋಗಕ್ಷೇಮ ಕಾಪಾಡಬೇಕು. ಮಕ್ಕಳಂದ್ರೆ ಯಾರಪ್ಪ ಅಂತಂದ್ರೆ ಅದು ಗಂಡು ಮಗು ಆಗಿರ್ಲಿ ಹೆಣ್ಣು ಮಗು ಆಗಿರ್ಲಿ, ಮಕ್ಕಳು ಅಂತಂದ್ರೆ ಹದಿನೆಂಟು ವರ್ಷದ ಒಳಗಿನ ಹೊರನ್ನು ಹೊರತುಪಡಿಸಿ ಯಾವುದೇ ಮಗ, ಮಗಳು, ಸೊಸೆ, ಅಳಿಯ, ಮೊಮ್ಮಕ್ಕಳು ಇವರೆಲ್ಲರೂ ಈ ಮಕ್ಕಳು ಎಂಬ ಅರ್ಥದಲ್ಲಿ ಬರ್ತಾರ. ಏನ್ ಮೇಂಟೆನೆನ್ಸ್ ಕೊಡ್ಬೇಕಪ್ಪ ಅಂತಂದ್ರೆ ಅವರ ಮೂಲಭೂತ ಅವಶ್ಯಕತೆಗಳು ಆಹಾರ, ವಸತಿ, ಬಟ್ಟೆ, ಈ ಮೂರನ್ನ ಫುಡ್, ಶೆಲ್ಟರ್, ಕ್ಲಾತ್ ಅಂತ ನಾವು ಏನ್ ಕರಿತೀವಿ, ಇವುಗಳನ್ನ ಒದಗಿಸಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡುತ್ತೆ. ಹಾಗೆ ಹಿರಿಯ ನಾಗರಿಕರಂದ್ರೆ ಯಾರು? ಈ ಕಾಯ್ದೆಯ ಪ್ರಕಾರ ಅರವತ್ತಕ್ಕಿಂತ ಮೇಲ್ಪಟ್ಟು ಯಾರಿದ್ದಾರೆ, ತಂದೆನೇ ಆಗಿರ್ಲಿ ತಾಯಿನೇ ಆಗಿರ್ಲಿ, ಕುಟುಂಬದ ಅಲ್ಲಿರುವಂತ ಯಾರಾದ್ರೂ ಹಿರಿಯರು, ಅವರಿಗೆ ನಾವು ಹಿರಿಯ ನಾಗರಿಕರು ಅಂತ ಕರಿತೀವಿ. ಅರವತ್ತು ಮೇಲ್ಪಟ್ಟವರೆಲ್ಲರೂ ಹಿರಿಯರು, ಅವ್ರ ತಂದೆನೇ ತಾಯಿನೇ ಆಗಿರ್ಲಿ ಅಥವಾ ಕುಟುಂಬದ ಯಾವುದೇ ಹಿರಿಯ ಸದಸ್ಯರಾಗಿರ್ಲಿ ಹಿರಿಯ ನಾಗರಿಕರಂತ ಕರೀತಾರೆ. ತಂದೆ ತಾಯಿಗಳಂದ್ರೆ ಯಾರಪ್ಪ ಅಂತಂದ್ರೆ, ತಂದೆ ತಾಯಿ ಅಂತಂತಂದ್ರೆ ಕೇವಲ ನೈಜ ತಂದೆ ತಾಯಿಗಳಲ್ಲದೆ ದತ್ತಕ ತೆಗೆದುಕೊಂಡಂತ ತಂದೆ ತಾಯಿಗಳು ಸಹ ಹಿರಿಯ ನಾಗರಿಕ ಅರ್ಥದಲ್ಲಿ ಬರ್ತಾರೆ. ಜೊತೆಗೆ ಈ ಕಾಯ್ದೆಯಲ್ಲಿ ಇನ್ನೊಂದು ಏನ್ ಹೇಳ್ತಾನಪ್ಪ ಅಂತಂತಂದ್ರೆ, ಮನೆಯಲ್ಲಿ ಹಿರಿಯರಂತಂದ್ರೆ ಕೇವಲ ತಂದೆ ತಾಯಿಗಳಿಗಷ್ಟೇ ನೋಡಿಕೊಳ್ಳದೆ ಯಾವುದೇ ಒಬ್ಬ ಕುಟುಂಬದ ಸದಸ್ಯರು ಅವರ ಸ್ವತ್ತಿನಲ್ಲಿ ನಾವು ಪಾಲನ್ನು ಪಡಿತೀವಿ, ಮುಂದೆ ಅವರ ಸ್ವತ್ತಿಗೆ ವಾರಸುದಾರರಾಗ್ತೀವಪ್ಪ ಅಂತಂದ್ರೆ ಅವ್ರು ನಮ್ಮ ದೊಡ್ಡಪ್ಪ ಆಗಿರ್ಬೋದು, ಆ ದೊಡ್ಡಪ್ಪಗೆ ಮಕ್ಕಳಾಗಿಲ್ಲ, ಅಥವಾ ದೊಡ್ಡವದಾಳ ಅಥವಾ ಚಿಕ್ಕವದಾಳ, ಚಿಕ್ಕವಾಗ ಮಕ್ಕಳಾಗಿಲ್ಲ, ಅವ್ರು ನಿಮ್ಮ ಮನೆಯಲ್ಲೇ ಉಳಿದ್ಬಿಟ್ಟಿದಾರ, ಅವ್ರ ವಾರಸಿಗೆ ನೀವು ಉತ್ತರದಾಯಿ ಆಗ್ತೀರಪ್ಪ ಅಂತಂದ್ರೆ ಅವರು ಸಹ ಹಿರಿಯರ ಅರ್ಥದಲ್ಲಿ ಬರ್ತಾರ. ಅವರನ್ನು ಸಹ ಸಂರಕ್ಷಿಸಬೇಕು, ಅವರ ಯೋಗಕ್ಷೇಮವನ್ನು ಸಹ ನೀವು ಕಾಪಾಡಬೇಕು. ಯಾರಿಗೆ ಮಕ್ಕಳಿಲ್ಲಪ್ಪ ಅಂತಂದ್ರೆ ಅವರು ಯಾರು ಇಲ್ಲ, ಅವರಿಗೆ ಸಂರಕ್ಷಣೆ ಮಾಡೋ ಅವಶ್ಯಕತೆ ಇಲ್ಲ ಅಂತಲ್ಲ. ಅವರು ಯಾವ ಕುಟುಂಬದಲ್ಲಿ ಅಥವಾ ಎಲ್ಲಿ ವಾಸ ಮಾಡ್ತಾರೆ ಅವರ ಹೊಣೆಗಾರಿಕೆ ಇದೆ. ಅವರ ಸ್ವತ್ತಿಗೆ ವಾರಸುದಾರರು ಯಾರಾಗ್ತಾರೆ ಅವರ ಎಲ್ಲರ ಸಂರಕ್ಷಣೆ ಮಾಡುವುದು ಈ ಕಾಯ್ದೆಯಲ್ಲಿ ಕೊಡಲಾದಂಥ ಪ್ರಮುಖ ಪರಿಭಾಷೆಗಳಿದೆ. ಕಾಯ್ದೆಯಲ್ಲಿ ನಾವು ಎಲ್ಲಿ ದೂರು ಕೊಡಬೇಕು ಅನ್ನೋದ್ರ ಬಗ್ಗೆ ಪ್ರಶ್ನೆ. ಈಗ ಏನಾದರೂ ನಮ್ಮ ಮಕ್ಕಳು ನಮ್ಮನ್ನು ಹೊರಗೆ ಹಾಕಿದ್ರು ಅಥವಾ ಬೈತಿದ್ರು, ಹೊಡಿತಿದ್ರು, ಊಟ ಕೊಡ್ತಿರ್ಲಿಲ್ಲ, ಹಿಂಸೆ ಮಾಡ್ತಿದ್ರಪ್ಪ ಅಂತಂದ್ರೆ ಈ ಅಧಿನಿಯಮದ ಕಲಂ ನಾಲ್ಕರಲ್ಲಿ ಹೇಳ್ತಾರೆ ಎಲ್ಲಿ ದೂರು ಕೊಡ್ಬೇಕಪ್ಪ ಅಂತಂದ್ರೆ ನಮ್ಮ ಜಿಲ್ಲಾ ಕೇಂದ್ರಗಳಲ್ಲಿರುವಂಥ ಎಸ್ ಪಿ ಆಫೀಸ್ ಅಂತ ಕರಿತೀವಿ, ಜಿಲ್ಲಾ ಪೊಲೀಸ್ ಅಧೀಕ್ಷಕರ ಕಚೇರಿನಲ್ಲಿ ಅಲ್ಲಿ ಒಂದು ಘಟಕ ಇದೆ. ನೀವು ಅಲ್ಲಿ ಹೋಗಿದ್ರಪ್ಪ ಅಂತಂದ್ರೆ ಅಲ್ಲಿ ನಿಮ್ಮ ದೂರನ್ನ ಲಿಖಿತ ಹಾಳೆಯಲ್ಲಿ ಬರೆದು ಕೊಡ್ರಿ. ಅಥವಾ ನೀವು ಅಶಿಕ್ಷಿತರಿದ್ರಿ, ವಯಸ್ಸಾದ ತಂದೆ ತಾಯಿಗಳು ಅಶಿಕ್ಷಿತರಿದ್ರಪ್ಪ ಅಂತಂದ್ರೆ ಅಲ್ಲೇ ನೀವು ಹೋಗಿ ಪೊಲೀಸ್ ಅಧೀಕ್ಷಕರಿಗೆ ತಿಳಿಸಿದ್ರಪ್ಪ ಅಂತಂದ್ರೆ ಅವರಾಗ ಅವರೇ ಏನ್ ಮಾಡ್ತಾರಪ್ಪ ಅಂತಂದ್ರೆ ಒಂದು ದೂರನ್ನ ದಾಖಲಿಸಿಕೊಂಡು ಆ ಮಕ್ಕಳನ್ನ ವಿಚಾರಣೆಗೆ ಗುರಿಪಡಿಸ್ತಾರೆ. ಹಾಗೆ ಕಂಪ್ಲೇಂಟ್ ನಾವೇ ಕೊಡಬೇಕಾ, ಹಿರಿಯರೇ ಹೋಗಿ ಕೊಡ್ಬೇಕಾ ಅನ್ನೋದೇನಿಲ್ಲ. ಆ ಕುಟುಂಬದಲ್ಲಿ ನಾವು ಅಕ್ಕಪಕ್ಕದ ಮನೆಯವ್ರು ಯಾರಾದ್ರೂ ನೋಡ್ತಿರ್ತಾರ, ಈ ತಂದೆ ತಾಯಿಗಳಿಗೆ ಇವ್ರ ಮಕ್ಕಳು ಬಹಳ ತ್ರಾಸ ಕೊಡ್ತಾರೆ, ಅವ್ರು ಯಾರಾದ್ರೂ ನೇಬರ್ಸ್ ಇರ್ಬೋದು, ನೆರೆಹೊರೆಯವ್ರು ಹೋಗಿ ಕಂಪ್ಲೇಂಟ್ ಅನ್ನು ಕೊಟ್ಟರು ಸಹ ಪೊಲೀಸ್ ಅಧೀಕ್ಷಕರು ಕ್ರಮವನ್ನು ತೆಗೆದುಕೊಳ್ತಾರೆ. ಅಥವಾ ಎಲ್ಲೋ ಒಂದು ಪತ್ರಿಕೆ ಅಥವಾ ಮಾಧ್ಯಮದಲ್ಲಿ ಅಥವಾ ಜಾಲತಾಣಗಳಲ್ಲಿ ನೋಡಿರ್ತಾರೆ, ಅದನ್ನ ಸುಮೋಟೋ ಆಗಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಬಂದು ಸುಮೋಟೋ ಆಗಿ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿಕೊಂಡು ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಬಹುದು. ಮೇಂಟೆನೆನ್ಸ್ ಅಂದ್ರೆ ಏನೇನು ಕೊಡಬೇಕಪ್ಪ ಇವರಿಗೆ, ಈ ಮೂರು ಮೂಲಭೂತ ಅವಶ್ಯಕತೆಗಳು: ಆಹಾರ, ಬಟ್ಟೆ, ವಸತಿ, ಆರೋಗ್ಯ ಏನು ಹದಗೆಟ್ಟಿತ್ತಪ್ಪ ಅಂತಂದ್ರೆ ಅವರಿಗೆ ವೈದ್ಯಕೀಯ ಚಿಕಿತ್ಸೆಗಳನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡುತ್ತೆ. ಹಾಗೆ ಈ ಆಕ್ಟಿನಲ್ಲಿ ಏನಿದೆಪ್ಪ ಅಂತಂದ್ರೆ ಈ ನಾವು ಅರ್ಜಿಯನ್ನು ಕೊಟ್ಟಿವಿ, ಎಷ್ಟು ದಿನದಾಗಿ ಇದನ್ನ ಇತ್ಯರ್ಥಪಡಿಸಬೇಕು, ಪೊಲೀಸ್ ಅಧೀಕ್ಷಕರು ಎಷ್ಟು ದಿನದಲ್ಲಿ ಇತ್ಯರ್ಥಪಡಿಸಬೇಕು ಅಂದ್ರೆ ಅರವತ್ತು ದಿನದ ಕಾಲಾವಕಾಶ ಇದೆ. ಪೊಲೀಸ್ ಅಧೀಕ್ಷಕರು ಇವರನ್ನ ಆ ಮಕ್ಕಳನ್ನ ಕರೆಸಿ ವಿಚಾರಣೆ ಮಾಡಿ, ಯಾಕೆ ಇವರನ್ನ ರೋಡಿಗೆ ಬಿಟ್ಟಿದ್ರಿ ಅಥವಾ ಬೀದಿಗೆ ಬಿಟ್ಟಿದ್ದೀರಿ, ಅಥವಾ ಇವರನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾ ಇಲ್ಲ, ನಿರ್ಲಕ್ಷ್ಯ ತಗೊಂಡು ಮಾಡ್ತಾ ಇದ್ರಿ, ಶೋಷಣೆ ಮಾಡ್ತಾ ಇದ್ರಿ ಅನ್ನೋದು ವಿಚಾರಣೆ ಮಾಡಿ ಅವ್ರ ವಿರುದ್ಧ ಸೂಕ್ತ ಕ್ರಮಗಳನ್ನು ಜರುಗಿಸುವಂಥದ್ದಿದೆ. ಅಲ್ಲದೆ ಈ ಮಕ್ಕಳು ವಿದೇಶದಲ್ಲಿ ಹೋಗಿ ವಾಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಅಂಥದ್ದು ಆದಾಗ ಏನ್ ಮಾಡ್ಬೇಕಪ್ಪ, ತಂದೆ ತಾಯಿಗಳು ಇಲ್ಲಿ ಬಿಟ್ಟು ಹೋಗ್ಬಿಟ್ಟಿದಾರೆ, ಮಕ್ಕಳು ಅಮೆರಿಕಾದಲ್ಲೋ ಆಸ್ಟ್ರೇಲಿಯಾದಲ್ಲೋ ಇಂಗ್ಲೆಂಡ್ನಲ್ಲೋ ಎಲ್ಲೋ ಸೆಟ್ಲ್ ಆಗ್ಬಿಟ್ಟಿದ್ದಾರೆ, ಇವ್ರಿಗೆ ನೋಡಿಕೊಳ್ಳೋರು ಯಾರು ಇಲ್ಲ. ಅಂತ ಸಂದರ್ಭ ಬಂದಾಗ Ministry of Human Resource and Social Justice ಅಂತೇಳಿ ಒಂದು ಡಿಪಾರ್ಟ್ಮೆಂಟ್ ಇದೆ, ಸಮಾಜ ಕಲ್ಯಾಣ ಇಲಾಖೆ ಮಂತ್ರಾಲಯ ಅಂತಿದೆ. ಅಲ್ಲಿ ನಾವು ದೂರನ್ನ ಕೊಟ್ರೆ ಆ ದೂರಿನ ಪ್ರಕಾರ ಅವರು ಆ ಮಕ್ಕಳಿಗೆ ಒಂದು ಸಮನ್ಸ್ ಅನ್ನ ಇಶ್ಯೂ ಮಾಡ್ತಾರೆ. ಅವ್ರು ಯಾವ ದೇಶದಲ್ಲಿ ಇದ್ರೂ ಸಹ ಅವ್ರ ಮೇಲೆ ಕ್ರಮಗಳನ್ನ ಜರುಗಿಸಲಾಗುತ್ತೆ. ಹಾಗೆ ಇಲ್ಲಿ ನ್ಯಾಯಾಧೀಕರಣ ಮಂಡಳಿ ಅಂತ ಒಂದು ರಚನೆ ಮಾಡಿಕೊಂಡು ಆ ನ್ಯಾಯಾಧೀಕರಣ ಮಂಡಳಿ ಪ್ರಕಾರ ಮಕ್ಕಳನ್ನು ಕರೆಸಿ ಹಿರಿಯರನ್ನ ಸಮಕ್ಷಮದಲ್ಲಿ ಯಾಕೆ ಈ ತಾತ್ಸಾರದ ಭಾವನೆ ಅಥವಾ ಶೋಷಣೆ ಮಾಡ್ತಾ ಇದ್ರಿ ಅಥವಾ ಬೀದಿಗೆ ಬಿಟ್ಟಿದ್ರಿ ಅಥವಾ ಅವರನ್ನು ಎಲ್ಲೋ ಒಯ್ದು ದೇವಸ್ಥಾನದಲ್ಲೋ ಅಥವಾ ಯಾವುದೋ ಊರು ಆಚೆ ಹೋಗ್ಬಿಟ್ಟು ಬರುವುದು ಮಾಡಿದ್ರೆ ಅವ್ರ ಮೇಲೆ ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದಿದೆ. ಜೊತೆಗೆ ಈ ಕಾಯ್ದೆ ಪ್ರಕಾರ ನೋಡಿದಾಗ ಏನಿದೆಪ್ಪ ಅಂತಂದ್ರೆ ಏನೇನು ಫೆಸಿಲಿಟೀಸ್ಗಳನ್ನು ಸರ್ಕಾರ ಇವರಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ನೋಡಿದರೆ ಈಗ ಹೊಸದಾಗಿ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಕಾಯ್ದೆಗೆ ಕೆಲವು ಮಾರ್ಪಾಡು ತಿದ್ದುಪಡಿಗಳನ್ನು ಮಾಡಿ ಬಯಸಿ ಒಂದು ಕರಡನ್ನು ಸಿದ್ಧಪಡಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಸಂಸತ್ತಿನ ಅಧಿವೇಶನದಲ್ಲಿ ಇಟ್ಟಿದ್ದಾರೆ. ಅಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ತಮ್ಮದೇ ಆದಂಥ ಒಂದು ಕೇರ್ ಹೋಮ್ಗಳನ್ನು ಮಾಡಬೇಕು. ಅಂದರೆ ಹಿರಿಯ ನಾಗರಿಕರ ಸಂರಕ್ಷಣೆಗೋಸ್ಕರ ಅವರನ್ನು ನೋಡಿಕೊಳ್ಳಿಕ್ಕೆ. ಯಾಕಂದರೆ ತಂದೆ ಈಗ ಮಕ್ಕಳಿಬ್ಬರು ನೌಕರಿಗೆ ಹೋದ್ರಪ್ಪ ಅಂತಂದ್ರೆ ಅವರು ಸಂರಕ್ಷಣೆ ಮಾಡಲಿಕ್ಕೆ ಯಾರು ನೋಡ್ಕೊಳ್ಬೇಕು ಅನ್ನೋ ಸಮಸ್ಯೆ ಬರುತ್ತೆ. ಡೇ ಕೇರ್ ಹೋಮ್ಸ್ಗಳನ್ನು ನಿರ್ಮಾಣ ಮಾಡಬೇಕು, ಇದು ರಾಜ್ಯದ ಕರ್ತವ್ಯ ಇದೆ. ಅದು ಹಾಗೆ ಕೇಂದ್ರದ ಒಂದು ಕರ್ತವ್ಯ ಇದೆ. ಕೇರ್ ಹೋಮ್ಸ್ಗಳನ್ನು ಮಾಡಿರಿ. ಹೇಗೆ ಮಕ್ಕಳನ್ನು ಈಗ ನೀವು ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವಂಥಲ್ಲಿ ಘಟಕಗಳಲ್ಲಿ ಶಿಶುಪಾಲನಾ ಗೃಹಗಳಂತಿರುತ್ತೆ. ಹಾಗೆ ವಯೋವೃದ್ಧರನ್ನು ದಿನದಲ್ಲಿ ತಂದೆ ಮಕ್ಕಳಿಬ್ಬರು ನೌಕರಿಗೆ ಹೋದಾಗ ಇವರನ್ನು ಸಂರಕ್ಷಣೆ ಮಾಡಲಿಕ್ಕೆ ಸರ್ಕಾರನೇ ಒಂದು ಕೇರ್ ಹೋಮ್ಸ್ಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳುತ್ತೆ. ಕನಿಷ್ಠ ಈ ಮಕ್ಕಳಿಂದ ಜೀವನಾಂಶಕ್ಕಾಗಿ ಹತ್ತು ಸಾವಿರ ರೂಪಾಯಿವರೆಗೆ ನಾವು ಜೀವನಾಂಶವನ್ನು ಮಕ್ಕಳಿಂದ ಕೇಳಲಿಕ್ಕೆ ಬರುತ್ತೆ. ಒಂದು ವೇಳೆ ಅವ್ರು ನಮ್ಮನ್ನು ಬಿಟ್ಟು ಬಿಟ್ಟಿದ್ರು ಅಥವಾ ವಿದೇಶದಲ್ಲಿ ಇದ್ರಪ್ಪ ಅಂತಂದ್ರೆ ನಮ್ಮ ಜೀವನ ನಿರ್ವಹಣೆಗೆ, ಹಿರಿಯರ ಜೀವ ನಿರ್ವಹಣೆಗೆ ಏನು ಮಾಡ್ಬೋದಪ್ಪ ಅಂತಂದ್ರೆ ಹತ್ತು ಸಾವಿರದವರೆಗೆ ಜೀವನಾಂಶವನ್ನು ಕೇಳ್ಬೋದು. ಜೊತೆಗೆ ವೈದ್ಯಕೀಯ ಶುಶ್ರೂಷೆಗೆ ಏನಾದ್ರು ಖರ್ಚು ವೆಚ್ಚಗಳು ಬೇಕಾಗಿದ್ರೆ ಅದನ್ನು ಸಹ ಕೇಳಲಿಕ್ಕೆ ಬರುತ್ತೆ. ಹಾಗೂ ಪ್ರತಿ ಪೊಲೀಸ್ ಇಲಾಖೆಗಳಲ್ಲಿಯೂ ಸಹ ಏನು ಮಾಡ್ಬೇಕಪ್ಪ ಅಂತಂತಂದ್ರೆ ಒಬ್ಬ ನೋಡಲ್ ಆಫೀಸರ್ಸ್ಗಳನ್ನು ನೇಮಕ ಮಾಡಿ ಹಿರಿಯರು ಯಾರಾದರೂ ಬಂದ್ರಪ್ಪ ಅಂತಂದ್ರೆ ಅವ್ರದ್ದೇನಾದರೂ ದೂರುಗಳಿದ್ರೆ ಅವುಗಳನ್ನು ತ್ವರಿತಗತಿಯಲ್ಲಿ ಇತ್ಯರ್ಥಪಡಿಸಿ ಅವರಿಗೆ ಗೌರವಯುತವಾಗಿ ಟ್ರೀಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿ ಇಲಾಖೆ ಪೊಲೀಸ್ ಇಲಾಖೆಯಲ್ಲಿ ಈ ವಿಶೇಷ ಪೊಲೀಸ್ ಅಧಿಕಾರಿಗಳನ್ನು ನೇಮಕ ಮಾಡಿ ಅವರ ಕುಂದುಕೊರತೆಗಳನ್ನು ನೀಗಿಸಬೇಕು ಅನ್ನೋದ್ರ ಬಗ್ಗೆ ಹೇಳುತ್ತೆ. ಅಲ್ಲಿ ಕೇವಲ ಎಸ್ ಪಿ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಕ್ರಮ ತೆಗೆದುಕೊಳ್ತಾರ? ಅದು ಒಂದೇ ಅಲ್ಲದೆ ಏನ್ ಮಾಡ್ಬೋದು, ನಮ್ಮ ಕೈಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಆಗಲ್ರಿ, ನಾವು ಇಬ್ರು ವಯೋವೃದ್ಧರಿದ್ದೀವಿ, ನಾವು ಈಗ ಏನ್ ಮಾಡ್ಬೋದಪ್ಪ ಅಂತಂದ್ರೆ ಯಾವುದೇ ಒಂದು ಸ್ವಯಂ ಸೇವಾ ಸಂಘದ ನೆರವನ್ನ ಪಡೆದುಕೊಳ್ಬೋದು. ಅಥವಾ ನಿಮಗೆ ಯಾರಾದರೂ ಕಾನೂನಿನ ಜ್ಞಾನ ಹೊಂದಿದವರು ಇದ್ರಪ್ಪ ಅಂತಂದ್ರೆ ಅವರು ಸಹಾಯ ತೆಗೆದುಕೊಳ್ಬೋದು. ಹಾಗೆ ಪ್ರತಿಯೊಂದು ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಕಾನೂನು ಸೇವಾ ಪ್ರಾಧಿಕಾರ ಅಧಿನಿಯಮದಡಿಯಲ್ಲಿ ಪ್ರತಿ ಜಿಲ್ಲೆಯ ತಾಲೂಕು ಕೇಂದ್ರಗಳಲ್ಲಿ ಒಂದು ಕಾನೂನು ಅರಿವು ನೆರವು ಘಟಕಗಳನ್ನು ಸ್ಥಾಪಿಸಿದ್ದಾರೆ. ಅಲ್ಲಿ ಹೋಗಿಯೂ ಸಹ ನೀವು ದೂರನ್ನು ಕೊಟ್ಟರು ಸಹ ಆ ದೂರನ್ನು ಪರಿಗಣಿಸಿ ಅವರು ಮಕ್ಕಳು ತಮ್ಮ ತಂದೆ ತಾಯಿಗಳನ್ನ ಅಥವಾ ವಯೋವೃದ್ಧರನ್ನ ತ್ಯಜಿಸಿದ್ದಾರೆ ಅಥವಾ ಎಲ್ಲೋ ಬಿಟ್ಟು ಬಂದಿದ್ದಾರೆ ಅಥವಾ ಹಿಂಸೆ ಕೊಡ್ತಾ ಇದ್ದಾರೆ, ಶೋಷಣೆ ಮಾಡ್ತಾ ಇದ್ದಾರೆ, ಅವ್ರ ವಿರುದ್ಧ ಸೂಕ್ತ ಕ್ರಮಗಳನ್ನ ಜರುಗಿಸ್ತಾರೆ.
ಇದಕ್ಕೆ ಅಡ್ವೊಕೇಟ್ಗಳನ್ನು ನೇಮಕ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಅಧಿನಿಯಮದಲ್ಲಿ ಒಂದು ವಿಶೇಷ ಕಲಂ, ಅಡ್ವೊಕೇಟ್ ನೇಮಕ ಮಾಡಿದ್ರೆ ಅಲ್ಲಿಗೆ ಫೀಸ್ ಕೊಡಬೇಕಾಗುತ್ತೆ, ಅವ್ರ ಶುಲ್ಕ ಭರಿಸಬೇಕು, ಕೋರ್ಟಿಗೆಲ್ಲ ಅಡ್ಡಾಡಬೇಕಾಗುತ್ತೆ. ಅಡ್ವೊಕೇಟಿನ ಅವಶ್ಯಕತೆ ಇಲ್ಲ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ನೀವು ತಿಳಿಸಿದರೆ ಸಾಕು, ಅವರೇ ಮುಂದೆ ನಿಂತು ಈ ಪ್ರಕರಣವನ್ನು ಇತ್ಯರ್ಥಪಡಿಸ್ತಾರೆ. ಹಿರಿಯ ನಾಗರಿಕರಿಗೆ ಏನೇನು ಸುರಕ್ಷತೆ ಕೊಡಬೇಕು, ಅವ್ರ ಮಕ್ಕಳಿಂದ ಏನೇನು ಸೌಲಭ್ಯಗಳು ಸಿಗಬೇಕು, ಅದ್ರ ಬಗ್ಗೆ ಸಂರಕ್ಷಣಾ ಅಧಿಕಾರಿ ಅಂತೇಳಿ ಈ ಕಾಯ್ದೆ ಹದಿನೆಂಟನೇ ಕಲಮಿನಲ್ಲಿ ಹೇಳ್ಕೊಡುತ್ತೆ. ಆ ಅದ್ರ ಪ್ರಕಾರ ಏನಿದೆಪ್ಪ ಅಂತಂದ್ರೆ, ಅವ್ರು ಇವ್ರಿಗೆ ಏನೇನು ಬೇಕು ಹಿರಿಯ ನಾಗರಿಕರಿಗೆ ಅವ್ರ ಮಕ್ಕಳಿಂದ ಪಡೆದುಕೊಡುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಈ ಅಧಿನಿಯಮದಲ್ಲಿ ಇನ್ನೊಂದು ಏನಿದೆಪ್ಪ ಅಂತಂತಂದ್ರೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಪ್ರತಿಯೊಂದು ಘಟಕಗಳಲ್ಲಿ ಓಲ್ಡ್ ಏಜ್ ಹೋಮ್ಗಳನ್ನು ಸ್ಥಾಪನೆ ಮಾಡಬೇಕು. ಅನಾಥಾಶ್ರಮ ಅಲ್ಲದೆ ಸರ್ಕಾರನೇ ಓಲ್ಡ್ ಏಜ್ ಹೋಮ್ಗಳನ್ನು ನಿರ್ಮಾಣ ಮಾಡಿ ಅಲ್ಲಿ ಹಿರಿಯ ನಾಗರಿಕರ ಆರೋಗ್ಯ ಸುರಕ್ಷತೆಗೆ ಏನೇನು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೇಳುತ್ತೆ. ಅಲ್ಲದೆ ಈಗ ಮಕ್ಕಳು ತಮ್ಮ ತಂದೆ ತಾಯಿಗಳಿಂದ ಎಲ್ಲ ಸ್ವತ್ತುಗಳನ್ನು ಏನೇನು ಗಿಫ್ಟ್ ಡೀಡ್ ಮುಖಾಂತರ ಆಗಲಿ, ದಾನದ ಮುಖಾಂತರ ಆಗಲಿ, ಅಥವಾ ವಾರಸಿನ ಉತ್ತರಾಧಿಕಾರದ ಮುಖಾಂತರ ಏನು ಪ್ರಾಪರ್ಟಿಗಳನ್ನು ಪಡೆದುಕೊಂಡು ಮಕ್ಕಳು ತಮ್ಮ ತಂದೆ ತಾಯಿಗಳನ್ನು ಹೊರ ಹಾಕಿದ್ರು, ಅಥವಾ ನೀ ಸೊಸಿ ಬಲ್ ಹೋಗು, ಮಗಳ ಬಲ್ ಹೋಗು, ನಾವು ನೋಡ್ಕೊಳ್ಳಲ್ಲ, ನಾವು ನಮ್ಮ ಕೈಲಾಗಲ್ಲ ಅಂತಂತಂದ್ರೆ ಅವ್ರು ಏನು ಈ ಸ್ವತ್ತನ್ನು ಅವರಿಂದ ಪಡೆದುಕೊಂಡಿರ್ತಾರ ಆ ಸ್ವತ್ತನ್ನು ಹೊಳ್ಳಿ ವಾಪಸ್ ತೆಗೆದುಕೊಳ್ಳಿಕ್ಕೆ ಬರುತ್ತೆ. ಈ ಅಧಿನಿಯಮದ ಇಪ್ಪತ್ತ್ಮೂರನೇ ಕಲಮಿನ ಪ್ರಕಾರ ಏನಾಗುತ್ತಪ್ಪ ಅಂತಂದರೆ, ಒಂದು ವೇಳೆ ಮಕ್ಕಳು ನಮ್ಗೆ ಆಶ್ವಾಸನೆ ಕೊಟ್ಟು ನಾವು ನೋಡ್ಕೊಳ್ತೀವಿ ಅಂತ ಹೇಳಿ ತಮ್ಮ ತಂದೆ ತಾಯಿಯಿಂದ ಏನು ಎಲ್ಲ ಆಸ್ತಿಯನ್ನು ಭರಿಸ್ಕೊಂಡು ಆಮೇಲೆ ನೋಡ್ಕೊಳ್ಳದೆ ಇದ್ದಾಗಪ್ಪ ಅಂತಂದರೆ, ಅವು ಏನೇನು ದಸ್ತಾವೇಜುಗಳನ್ನು ಅವರು ಡೀಡ್ಸ್ಗಳನ್ನು ಮಾಡ್ಕೊಂಡಿರ್ತಾರೆ, ಅದು ಸೇಲ್ ಡೀಡರೇ ಮಾಡ್ಕೊಂಡಿರಲಿ ಅಥವಾ ಪಾರ್ಟಿಷನ್ ಡೀಡರೇ ಮಾಡ್ಕೊಂಡಿರಲಿ ಅಥವಾ ಗಿಫ್ಟ್ ಡೀಡ್ ಮಾಡ್ಕೊಂಡ್ರು ಅಂಥವೆಲ್ಲವುಗಳನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಈ ನ್ಯಾಯಾಲಯಕ್ಕೆ ಹೋದಾಗ ಅವುಗಳನ್ನು ಶೂನ್ಯ ಎಂದು ಪರಿಗಣನೆ ಮಾಡಿ ಮತ್ತೆ ಆ ಹಿರಿಯರಿಗೆ ಆ ಸ್ವತ್ತುಗಳನ್ನು ವಾಪಸ್ ಪಡೆದುಕೊಳ್ಳಿಕ್ಕೆ ಹಕ್ಕಿದೆ. ಇದೇ ಈ ಕಾಯ್ದೆಯ ವಿಶೇಷತೆ ಏನಿದೆಪ್ಪ ಅಂತಂದರೆ, ನೀವೇನಾದರೂ ನಿಮ್ಮ ಮಕ್ಕಳಿಗೆ ಪ್ರಾಪರ್ಟಿ ಬಿಟ್ಟಿದ್ರಿ, ಆ ಪ್ರಾಪರ್ಟಿ ಅವ್ರು ತೊಗೊಂಡು ನಿಮಗೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಶೋಷಣೆ ಮಾಡ್ತಾ ಇದ್ದಾರೆ ಅಂತಂದರೆ ನೀವು ನಿಮ್ಮ ಆಸ್ತಿಯನ್ನು ಹೊಳ್ಳಿ ಪಡಿಬಹುದು. ಈ ಕಾಯ್ದೆ ಉದ್ದೇಶನೇ ಹಿರಿಯರನ್ನ ಗೌರವಿಸಬೇಕು, ಸಂರಕ್ಷಿಸಬೇಕು ಅನ್ನೋ ಉದ್ದೇಶವನ್ನು ಹೊಂದಿರುವುದರಿಂದ ಈ ಕಾಯ್ದೆ ಇಷ್ಟು ಮುಖ್ಯ ಅಂಶಗಳನ್ನು ಒಳಗೊಂಡಿದೆ.
ತಾತ, ನಮ್ಮ ತಜ್ಞರಿಂದ ಹಿರಿಯ ನಾಗರಿಕರಿಗಾಗಿರುವ ಕಾನೂನಿನ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡೆ. ಆದರೆ ಹಿರಿಯ ನಾಗರಿಕರಿಗೆ ಸರ್ಕಾರದಿಂದ ಏನಾದರೂ ಆರ್ಥಿಕ ನೆರವು ನೀಡುವ ವ್ಯವಸ್ಥೆ ಇದೆಯೇ ತಾತ?
ಹಾ ಹೌದು ಲಕ್ಷ್ಮಿ, ರಾಷ್ಟ್ರೀಯ ವೃದ್ಧಾಪ್ಯ ಪಿಂಚಣಿ ಯೋಜನೆಯಂತಹ ಹಲವಾರು ಪಿಂಚಣಿ ಯೋಜನೆಗಳಿವೆ. ಅದರ ಅಡಿಯಲ್ಲಿ ಅರ್ಹ ಹಿರಿಯ ನಾಗರಿಕರು ಪಿಂಚಣಿ ಪಡೆಯುತ್ತಿದ್ದಾರೆ. ಅಲ್ಲದೆ ಅನೇಕ ರಾಜ್ಯ ಸರ್ಕಾರಗಳು ತಮ್ಮದೇ ಆದ ಪಿಂಚಣಿ ಯೋಜನೆಗಳು ಮತ್ತು ಹಣಕಾಸಿನ ನೆರವನ್ನು ಸಹ ನೀಡ್ತಾ ಇದ್ದಾವೆ.
ತಾತ, ಹಾಗಾದ್ರೆ ಆರ್ಥಿಕವಾಗಿ ದುರ್ಬಲವಾಗಿರುವ ಹಿರಿಯ ನಾಗರಿಕರ ಬೆಂಬಲಕ್ಕಾಗಿ ಇಂತಹ ಅವಕಾಶಗಳಿವೆ ಅಂತಾಯ್ತು. ಆದ್ರೆ ತಾತ, ಹಳ್ಳಿ ಜನರಿಗೆ ಈ ಯೋಜನೆಗಳ ಬಗ್ಗೆ ತಿಳಿದಿದೆ ಅಂತೀರಾ?
ಹೌದು ಲಕ್ಷ್ಮಿ, ಇದೊಂದು ನಿಜವಾದ ಸಮಸ್ಯೆ. ಅನೇಕ ಹಿರಿಯರಿಗೆ ತಮ್ಮ ಹಕ್ಕುಗಳು ಮತ್ತು ಈ ಯೋಜನೆಗಳ ಬಗ್ಗೆ ತಿಳಿದೇ ಇಲ್ಲ. ಈ ಕಾರಣದಿಂದಾಗಿ ಅವರು ತಮ್ಮ ಕುಟುಂಬಗಳನ್ನು ಅವಲಂಬಿಸಬೇಕಾಗಿದೆ ಅಥವಾ ತಮ್ಮ ಅಗತ್ಯಗಳಿಗಾಗಿ ಸಮಾಜವನ್ನು ಅವಲಂಬಿಸಬೇಕಾಗಿದೆ. ಹಾಗಾಗಿ ಲಭ್ಯವಿರುವ ಈ ಸೇವೆಗಳ ಬಗ್ಗೆ ಮಾಹಿತಿ ತಲುಪಿಸುವ ಮೂಲಕ ಪ್ರತಿಯೊಬ್ಬ ಹಿರಿಯ ನಾಗರಿಕರು ಸ್ವಾವಲಂಬಿಗಳಾಗುವಂತೆ ಜಾಗೃತಿ ಮೂಡಿಸಬೇಕಾಗಿದೆ. ಅಷ್ಟೇ ಅಲ್ಲ, ಅವರು ನ್ಯಾಯಯುತ ವಿಚಾರಣೆಯ ಹಕ್ಕನ್ನೂ ಸಹ ಹೊಂದಿದ್ದಾರೆ.
ನ್ಯಾಯಯುತ ವಿಚಾರಣೆ ಹಕ್ಕೆ ಹಾಗಂದ್ರೇನ್ ತಾತ?
ಅಂದರೆ ಹಿರಿಯ ನಾಗರಿಕರು ಅನ್ಯಾಯವನ್ನು ಎದುರಿಸುತ್ತಿದ್ದರೆ ಮತ್ತು ದೂರು ನೀಡಲು ಬಯಸಿದರೆ ಕಾನೂನು ಅವರ ಸಮಸ್ಯೆಯನ್ನು ಆಲಿಸುತ್ತದೆ ಹಾಗೂ ಇವರ ಬೆಂಬಲಕ್ಕಾಗಿ ಇರುತ್ತೆ ಎಂದರ್ಥ. ಅಲ್ಲದೆ ಅವರ ಕುಂದುಕೊರತೆಗಳನ್ನು ಪರಿಹರಿಸಲು ಮತ್ತು ಅವರು ಅನುಭವಿಸಿದ ಸಮಸ್ಯೆಗಳನ್ನು ಸರಿಪಡಿಸಲು ಮೀಸಲಾಗಿರುವ ಕಾನೂನು ಇದಾಗಿದೆ.
ತಾತ, ಹಿರಿಯ ನಾಗರಿಕರಿಗೆ ಸಾಕಷ್ಟು ಸೇವಾ ಸೌಲಭ್ಯಗಳಿವೆ. ಆದರೂ ಅವರು ತಮ್ಮ ಹಕ್ಕುಗಳಿಂದ ವಂಚಿತರಾಗಿದ್ದಾರೆ. ಹಾಗಾಗಿ ಈ ಯೋಜನೆಗಳು ಮತ್ತು ಹಕ್ಕುಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳಲು ನಾವು ಗ್ರಾಮ ಮಟ್ಟದಲ್ಲಿ ಸಭೆಯನ್ನು ಆಯೋಜಿಸಬಹುದಲ್ವೇ? ಇದು ಹಿರಿಯ ನಾಗರಿಕರಿಗೆ ಲಭ್ಯವಿರುವ ಸೇವಾ ಸೌಲಭ್ಯಗಳ ಕುರಿತು ತಿಳಿದುಕೊಳ್ಳಲು ಸಹಾಯವಾಗುತ್ತದೆ ಅಲ್ವೇ?
ಹಾ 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 ಇದು ಒಳ್ಳೆ ಪರಿಕಲ್ಪನೆ ಲಕ್ಷ್ಮಿ. ನಾವು ಖಂಡಿತವಾಗಿಯೂ ಅಂತಹ ಸಭೆಯನ್ನು ಆಯೋಜಿಸಬೇಕು. ನಾವು ಇತರ ಹಿರಿಯರು ಮತ್ತು ಗ್ರಾಮ ಪಂಚಾಯಿತಿ ಒಟ್ಟಿಗೆ ಸೇರಿ ಈ ಬಗ್ಗೆ ವಿವರವಾಗಿ ಚರ್ಚಿಸಬಹುದು.
ತಾತ, ನಮ್ಮ ಸರಣಿ ಕಾರ್ಯಕ್ರಮದಲ್ಲಿ ಹಿರಿಯ ನಾಗರಿಕರ ಹಕ್ಕುಗಳ ಬಗ್ಗೆ ತಿಳಿಸಿದ್ದೇವೆ. ಅವರು ಅಸಹಾಯಕರಲ್ಲ ಅಥವಾ ಒಂಟಿಯಲ್ಲ ಎಂದು ನಾವು ಸ್ಪಷ್ಟಪಡಿಸಿದ್ದೇವೆ ಮತ್ತು ಸರ್ಕಾರ ಅವರಿಗೆ ಹೇಗೆ ಸಹಾಯ ಮಾಡುತ್ತಿದೆ ಎಂಬ ಮಾಹಿತಿಯನ್ನು ನೀಡಿದ್ದೇವೆ. ಬೇರೆ ಬೇರೆ ಗ್ರಾಮ ಸಭೆಗಳಿಗೆ ಹೋಗಿ ಊರಿನ ಹಿರಿಯರೊಂದಿಗೂ ಮಾತನಾಡಿ ಅವರ ಕೆಲವು ಆಂತರಿಕ ವಿಚಾರಗಳನ್ನು ದಾಖಲಿಸಿದ್ದೇವೆ. ತಾತ, ನನಗೆ ಒಂದು ವಿಷಯ ಹೇಳು. ಈ ಎಲ್ಲ ಕಾನೂನುಗಳು ಮತ್ತು ಯೋಜನೆಗಳು ವಯಸ್ಸಾದವರಿಗೆ ಗೌರವ ಮತ್ತು ಸ್ವಾಭಿಮಾನದಿಂದ ಬದುಕಲು ಸಹಾಯ ಮಾಡುವ ಗುರಿಯನ್ನು ಹೊಂದಿದೆಯೇ?
ಹೌದು ಲಕ್ಷ್ಮಿ, ಯಾಕಿಲ್ಲ? ಹಿರಿಯರು ಗೌರವಕ್ಕೆ ಅರ್ಹರು. ಅವರು ತಮ್ಮ ಕುಟುಂಬ ಮತ್ತು ಸಮಾಜದಲ್ಲಿ ಮಹತ್ವದ ಸ್ಥಾನವನ್ನು ಪಡೆದುಕೊಳ್ಳಬೇಕು. ಅದಕ್ಕಾಗಿಯೇ ಸರ್ಕಾರವು ಈ ಎಲ್ಲ ಕ್ರಮಗಳನ್ನು ಕೈಗೊಂಡಿದೆ. ಆದರೆ ಈ ಸಮಾಜವು ಅವರ ಮಹತ್ವವನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ನಿಜವಾದ ಬದಲಾವಣೆಯಾಗುತ್ತದೆ. ಹಿರಿಯರನ್ನು ಶೋಷಣೆ ಮಾಡಬಾರದು ಎಂಬ ಕಾರಣಕ್ಕೆ ಸರ್ಕಾರವು ಈ ಹಕ್ಕನ್ನು ರೂಪಿಸಿದೆ. ಹಾಗಾಗಿ ಹಿರಿಯರು ನೋವಿನಿಂದ ಅಥವಾ ಅಗೌರವದಿಂದ ಬಳಲಬಾರದು. ಅವರು ಶಾಂತಿಯುತವಾಗಿ ಮತ್ತು ಗೌರವದಿಂದ ಬದುಕಲು ಈ ಕಾನೂನುಗಳು ಜಾರಿಯಲ್ಲಿವೆ. ಆದರೆ ಈ ಕಾನೂನುಗಳನ್ನು ದುರ್ಬಳಕೆ ಮಾಡಬಾರದೆಂದು ಅಥವಾ ಇತರರಿಗೆ ತೊಂದರೆ ಮಾಡದಂತೆ ಸ್ಪಷ್ಟವಾಗಿ ಹೇಳಿದೆ.
ತಾತ, ನಿಮ್ಮೊಂದಿಗೆ ಮಾತನಾಡುತ್ತಾ ನಾನು ತುಂಬ ಸ್ಫೂರ್ತಿ ಪಡೆದಿದ್ದೇನೆ ಹಾಗೂ ತುಂಬ ವಿಷಯಗಳನ್ನು ತಿಳಿದುಕೊಂಡೆ. ಹಾಗೆಯೇ ಯುವ ಪೀಳಿಗೆಯಾಗಿ ನಾವು ಈ ಸಮಾಜದಲ್ಲಿ ಹಲವು ಬದಲಾವಣೆಯನ್ನು ತರಬಹುದು ಅಂತ ನನಗೆ ಅನಿಸುತ್ತೆ. ನಮ್ಮ ಹಿರಿಯರು ಸುರಕ್ಷತೆ ಮತ್ತು ಘನತೆಯನ್ನು ಕಾಪಾಡಿಕೊಳ್ಳಲು ನಾವು ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗಿದೆ. ಈ ಹಕ್ಕುಗಳ ಬಗ್ಗೆ ಅವರಿಗೆ ತಿಳಿಸಿಕೊಡುವುದರಿಂದ ಅವರು ಉತ್ತಮ ಜೀವನವನ್ನು ನಡೆಸಬಹುದಾಗಿದೆ.
ಹೌದು, ಸರಿ ಲಕ್ಷ್ಮಿ. ಅದೇನೆಂದ್ರೆ, ನಿಮ್ಮ ಪೀಳಿಗೆಯ ಮನಸ್ಥಿತಿಯೇ ನಿಜವಾದ ಪರಿವರ್ತನೆಯನ್ನು ತರಬಲ್ಲದು. ಪ್ರತಿಯೊಬ್ಬ ಯುವಕರು ತಮ್ಮ ಮನೆ ಮತ್ತು ಸಮುದಾಯಗಳಲ್ಲಿ ಹಿರಿಯರ ಬಗ್ಗೆ ಗೌರವ ಮತ್ತು ಪ್ರೀತಿಯನ್ನು ತೋರಿಸಿದರೆ ನಮ್ಮ ಹಿರಿಯರು ಇನ್ನಷ್ಟು ಗಟ್ಟಿಯಾಗುತ್ತಾರೆ.
ತಾತ, ನಾನು ಹಳ್ಳಿಯಲ್ಲಿಯೇ ಇದ್ದು ಇಲ್ಲಿನ ಹಿರಿಯರಿಗೆ ಏನಾದರೂ ಅರ್ಥಪೂರ್ಣ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅವರು ತಮ್ಮ ಸಮಸ್ಯೆಗಳನ್ನ ಮುಕ್ತವಾಗಿ ಹಂಚಿಕೊಳ್ಳಲು ಮತ್ತು ನಾನು ಒಬ್ಬಂಟಿಯಾಗಿಲ್ಲ ಎನ್ನೋ ಧೈರ್ಯನ ತುಂಬ ಒಂದು ವೇದಿಕೆನ ಸ್ಥಾಪಿಸಬೇಕು ಅಂತ ಭಾವಿಸ್ಕೊಂಡಿದ್ದೀನಿ.
ಸವಾಶ್, ಉತ್ಸಾಹ ಅಂದ್ರೆ ಇದು ಲಕ್ಷ್ಮಿ. ಪ್ರತಿಯೊಬ್ಬ ಯುವಕನಿಗೂ ಈ ಉತ್ಸಾಹವಿದ್ದಿದ್ರೆ ನಮ್ಮ ಹಿರಿಯರ ಜೀವನವು ಸಂತೋಷದಿಂದ ಕೂಡಿರುತ್ತದೆ. ನೀವು ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಿ ಅಂತ ತಿಳಿದು ನನಗೆ ತುಂಬ ಖುಷಿಯಾಯಿತು. ಪ್ರತಿಯೊಬ್ಬ ಹಿರಿಯರಿಗೂ ತಮ್ಮ ಜೀವನದಲ್ಲಿ ಘನತೆ ಮತ್ತು ಗೌರವದಿಂದ ಬದುಕುವ ಹಕ್ಕಿದೆ. ನಾವು ಅವರಿಗೆ ಅವಕಾಶ ಒದಗಿಸಿದರೆ ಸಮಾಜದಲ್ಲಿ ಸಹಜವಾಗಿಯೇ ಬದಲಾವಣೆ ತರಬಹುದು.
ಹೌದು ತಾತ, ನಾವು ಹಿರಿಯ ನಾಗರಿಕರ ಬೆಂಬಲ ಗುಂಪನ್ನು ರಚಿಸಬಹುದು. ಈ ಗುಂಪು ಗ್ರಾಮದ ಹಿರಿಯರಿಗೆ ಅವರ ಹಕ್ಕುಗಳು ಮತ್ತು ಸವಲತ್ತುಗಳ ಬಗ್ಗೆ ತಿಳಿದುಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಅವರಿಗೆ ಯಾವುದಾದರೂ ಸಹಾಯ ಬೇಕಾದರೆ ಯುವಕರಾದ ನಾವು ಅವರ ಪರವಾಗಿ ನಿಲ್ಬೋದಲ್ವೇ?
ಹಾ, ಇದೊಂದು ಉತ್ತಮ ಉಪಾಯ ಲಕ್ಷ್ಮಿ. ಹಿರಿಯರಿಗೊಂದು ಧ್ವನಿ ಮತ್ತು ಅವರಿಗೆ ಸರಿಯಾದ ಗೌರವ ಮತ್ತು ಸ್ಥಾನವನ್ನು ನೀಡುವಲ್ಲಿ ಈ ಪ್ರಯತ್ನವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಈ ಕಾರ್ಯದ ಪ್ರತಿ ಹಂತದಲ್ಲೂ ನಾನು ನಿಮಗೆ ಬೆಂಬಲ ನೀಡುತ್ತೇನೆ.
ಇಂದು ನಾವು ಹಿರಿಯರ ಹಕ್ಕುಗಳ ಬಗ್ಗೆ ಬಹಳಷ್ಟು ಚರ್ಚಿಸಿದ್ದೇವೆ. ಆದರೆ ಪ್ರೀತಿಯ ಕೇಳುಗರೆ, ಈ ಕಾರ್ಯಕ್ರಮದ ಮೂಲಕ ನಾವು ಹಂಚಿಕೊಳ್ಳುತ್ತಿರುವ ಮಾಹಿತಿಯನ್ನು ನೀವು ಬಳಸಿಕೊಳ್ಳದಿದ್ದರೆ ನಾವು ನಿಮ್ಮ ಜೊತೆ ಇಷ್ಟೊತ್ತು ಹಂಚಿಕೊಂಡಿದ್ದು ಏನು ಪ್ರಯೋಜನ ಹೇಳಿ? ಈ ಕಾರ್ಯಕ್ರಮವು ಈಗಾಗಲೇ ದೇಶಾದ್ಯಂತ ಸಾವಿರಾರು ಹಿರಿಯರಿಗೆ ಪ್ರಯೋಜನವನ್ನು ನೀಡುತ್ತದೆ. ಸರ್ಕಾರದೊಂದಿಗೆ ಇನ್ನೂರಕ್ಕೂ ಹೆಚ್ಚು ಸಮುದಾಯ ಬಾನುಲಿ ಕೇಂದ್ರಗಳು ತಮ್ಮ ಸಮುದಾಯಗಳಲ್ಲಿ ಜಾಗೃತಿ ಮೂಡಿಸಲು ಶ್ರಮಿಸುತ್ತಿವೆ. ಜೊತೆಗೆ ಯಾವುದೇ ಸಹಾಯಕ್ಕಾಗಿ ಹಿರಿಯರ ಸಹಾಯವಾಣಿ ಸಂಖ್ಯೆ ಒಂದು ನಾಲ್ಕು ಐದು ಆರು ಏಳಕ್ಕೆ ಕರೆ ಮಾಡಬಹುದು ಅಥವಾ ನಿಮ್ಮ ಸ್ಥಳೀಯ ಸಮುದಾಯ ಬಾನುಲಿ ಕೇಂದ್ರವನ್ನು ಸಂಪರ್ಕಿಸಬಹುದು.
ಸ್ನೇಹಿತರೆ, ಇಲ್ಲಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸುತ್ತಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳ ಜೊತೆ ತಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ನಮಸ್ಕಾರ.
ಅಲ್ಲಿಯವರೆಗೂ ನಮಸ್ಕಾರ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನಮ್ಮ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮದ ಎಂಟನೆಯ ಸಂಚಿಕೆ. ಇಷ್ಟೊತ್ತು ಕಾರ್ಯಕ್ರಮ ಪ್ರಸಾರವಾಗಿದ್ದು ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ ಬಿಇಸಿ ಧ್ವನಿ ತೊಂಬತ್ತು ಬಿಂದು ನಾಲ್ಕು ಕಂಪನಾಂಕಗಳಲ್ಲಿ. ಈ ಕಾರ್ಯಕ್ರಮವನ್ನು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಇಲಾಖೆ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ಸ್ ಇವರ ಸಹಯೋಗದಲ್ಲಿ ಪ್ರಸಾರ ಮಾಡಲಾಯಿತು. ನಮಸ್ಕಾರ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.